ಗಾಳಿ ಬೀಸದಿದ್ದರೆ ಬೂದು ಮುಚ್ಚಿದ ಕೆಂಡ ಉರಿಯಬಹುದೇ? ಎರಡು ಕೈ ಸ್ಪರ್ಶಿಸದಿದ್ದರೆ ಚಪ್ಪಾಳೆ ತಟ್ಟಬಹುದೇ? ಲೇ ಗುಣಶೇಖರ್, ಅಂದು ನಿನ್ನ ದೇವಸ್ಥಾನದಲ್ಲಿ ಅವಮಾನ ಮಾಡಿ ತುಂಬಾ ತಪ್ಪು ಮಾಡಿಬಿಟ್ಟೆ. ಬೂದಿ ಮುಚ್ಚಿದ ಕೆಂಡದಂತಿರುವ ಈ ನನ್ನ ದೇಶಕ್ಕೆ ನೀನು ಅವಮಾನ ಮಾಡಿದ ಗಾಳಿ ತಗುಲಿ ನನ್ನ ಮನದಲ್ಲಿರುವ ದ್ವೇಷ ಭುಗಿಲೆತ್ತಿದೆ. ಯಾವ ಜನರ ಮುಂದೆ ನೀನು ಅವಮಾನ ಮಾಡಿದೆಯೋ ಅದೇ ಜನರ ಮುಂದೆ ನಿನ್ನ ಮಾನ ಮರ್ಯಾದೆ ತೆಗೆದು ಮೂರು ಕಾಸಿಗೆ ಹರಾಜು ಹಾಕದಿದ್ದರೆ ನಾನು ನಮ್ಮಪ್ಪನ ಮಗನೇ ಅಲ್ಲ. ನಾನೊಬ್ಬ ನಿನ್ನ ಕಾಲೇಜ್ ಪ್ರೆಸಿಡೆಂಟ್. ನಾನಿಲ್ಲಿ ನಿಂತಿರುವಾಗ ಕನಿಷ್ಠ ಪಕ್ಷ ಒಂದು ವಿಶ್ ಹೇಳೋಷ್ಟು ಸೌಜನ್ಯಂತಿಲ್ವಾ? ಅಷ್ಟೊಂದು ಅಹಂಕಾರ ಅಥವಾ ನಿನ್ ಕಣ್ಣೆ ಕಾಣೋದಿಲ್ವಾ?
ಸಾರಿ ಸರ್, ಕಾಲೇಜಿಗೆ ಟೈಮ್ ಆಗಿತ್ತು, ಹೀಗಾಗಿ ಅವಸರದಲ್ಲಿ ಹೆಜ್ಜೆ ಹಾಕ್ತಾ ಇದ್ದೆ. Good morning sir. ನಾನು ನಿಮ್ಮ ಕಾಲೇಜ್ನಲ್ಲಿ ಕೆಲಸ ಮಾಡ್ತೀನಿ ಅಂದಾಗ ನಿಮ್ಮ ಮೇಲೆ ಅದೆಂತ ಅಹಂಕಾರ ಸರ್? ಎಷ್ಟೇ ಆಗ್ಲಿ ಒಂದು ಲೆಕ್ಕದಲ್ಲಿ ನೀವು ನನಗೆ ಅನ್ನ ಹಾಕುವ ದೇವ್ರೆ. ಯಾಕಂದ್ರೆ ನೀವು ನನಗೆ ಫ್ರೀ ಸೀಟ್ ಕೊಡ್ತಿದ್ದೀರಾ ಸರ್.
<laughs> ಲೇ ನಂದಿನಿ, ತಿಪ್ಪೆಗೆ ಹಾಕಿದ ಕಸಕ್ಕೂ ಲೆಕ್ಕ ಇರುವ ಸ್ವಾಮಿ ನಾನು. ಹೀಗಿರುವಾಗ 25 ಲಕ್ಷಕ್ಕೆ ತುಂಬಿಕೊಳ್ಳಬೇಕಾದ ಆ ಲೆಕ್ಚರರ್ ಪೋಸ್ಟ್ಗೆ ಫ್ರೀಯಾಗಿ ಕೊಟ್ಟಿದ್ದೇನೆ ಅಂದ ಮೇಲೆ ಒಂದಿಲ್ಲ ಒಂದು ದಿನ ಸೀಟಿನ ಬೆಲೆ ತೀರಿಸಿಯೇ ಕೊಳ್ಳುತ್ತೇನೆ.
ಸರ್, ಏನೋ ಹೇಳ್ತಾ ಇದ್ದಂತಿದೆ.
ಏನಿಲ್ಲ ನಂದಿನಿ, ನೀನು ಎಷ್ಟು ವಿನಯದಿಂದ ನಡೆದುಕೊಳ್ಳುತ್ತೇವೆ ನೋಡು. ಆದರೆ ಆ ನಿನ್ನಣ್ಣ ರಮನಾಥೆ ತುಂಬಾ ಸತ್ತು ನೋಡು. ದೇವಸ್ಥಾನದಲ್ಲಿ ನನಗೆ ತುಂಬಾ ಅವಮಾನ ಮಾಡಿದ್ದಾನೆ. ಹೀಗಿರುವಾಗ ನಯಾ ಪೈಸಾ ನೀನು ನೌಕರಿ ಕೊಟ್ಟಿರುವೆ. ಹೀಗಿರುವಾಗ ನಾನು ಹೇಗೆ ನಿನ್ನ ಮೇಲೆ ಬಿಟ್ಟಿರುವ ಹಣ 20 ಲಕ್ಷ ಹಾಗೆ ಬಿಡಲಿ. ಮೊದಲು ಹಣ ಚುಕ್ತಿ ಮಾಡು, ಮುಂದೆ ನಿನ್ನ ಕೆಲಸ ನೋಡಿಕೋ.
ಸರ್, ಅಷ್ಟೊಂದು ಹಣನ ದಿಢೀರ್ ಅಂತ ಕೇಳಿದ್ರೆ ನಾನು ಎಲ್ಲಿಂದ ತಂದ್ಕೊಡ್ಬೇಕು ಸರ್? ಮೊದಲಿಗೆ ಫ್ರೀ ಸೀಟ್ ಕೊಟ್ಟವರ ನೀವೇ, ಈಗ ಹಣ ಕೇಳಿದ್ರೆ ಹೇಗೆ ಸರ್? ಅಲ್ಲ, ನೀವು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ?
ಅಂದ್ರೆ ಮತ್ತೆ ಹೇಗೆ ಮಾಡಬೇಕು? ನಿನಗೆ ಫ್ರೀಯಾಗಿ ನೌಕರಿ ಕೊಟ್ಟು ನಿನ್ನ ಅಣ್ಣನಿಂದ ದೇವಸ್ಥಾನ ಅವಮಾನ ಮಾಡಿಸಿಕೊಂಡು ನೀನು ಇಬ್ಬರನ್ನು ನನ್ನ ಮನೆಯ ಜಗಲಿ ಮೇಲೆ ಕೂರಿಸಿ ಪೂಜೆ ಮಾಡಬೇಕಾ?
ಸರ್, ನಾನು ಹಾಗೆ ಹೇಳಿಲ್ಲ. ನನ್ನಣ್ಣ ಯಾರ ಮನಸ್ಸಿಗೆ ನೋವುಂಟು ಮಾಡ್ದವನೇ ಅಲ್ಲ. ಏನೋ ಸಮಯ ಸಂದರ್ಭ ಆ ರೀತಿ ಮಾಡ್ತಿರ್ಬೇಕು ಅಷ್ಟೇ. ಅದಕ್ಕಂತ ಅದೇ ದ್ವೇಷನ ಮನಸ್ಸಿನಲ್ಲಿ ಇಟ್ಕೊಂಡು ಈಗ ದಿಢೀರಂತ ಹಣ ಕೇಳಿದ್ರೆ ನಾವು ಎಲ್ಲಿಂದ ತಂದ್ಕೊಡ್ಬೇಕು ಸರ್? ಹೋಗಿ ಬಿಡಿ, ಸ್ವಲ್ಪ ಸಮಯ ಕೊಡಿ. ಹೇಗಾದ್ರೂ ಮಾಡಿ ನಿಮ್ಮ ಹಣನ ನಾನು ಹೊಂದಿಸ್ತೀನಿ.
ನೋಡು ನಂದಿನಿ, ಸ್ವಲ್ಪ ಸಮಯ ಯಾಕೆ, ಸಂಪೂರ್ಣ ಸಮಯ ನಿನಗೋಸ್ಕರ ಕೊಡುವೆ. ಆದರೆ ಈಗ ಒದಗಿ ಬಂದಿರುವ ಈ ಸುವರ್ಣ ಅವಕಾಶ ನನಗೆ ನೀನು ನೀಡುವುದಾದರೆ ಅರ್ಥವಾಯ್ತಾ?
ಏನ್ ಸರ್, ಯಾವ ಸುವರ್ಣ ಸಮಯ? ನಾನು ನಿಮಗೆ ಏನು ನೀಡಬೇಕು? ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ಏನ್ ಹೇಳ್ತಾ ಇದ್ದೀರಾ? ಸ್ವಲ್ಪ ಬಿಡಿಸಿ ಹೇಳಿ.
ಓ, ಇದೊಂದು ಪುಸ್ತಕದ ಬದನೆಕಾಯಿ. ಸರಿ, ಬಿಡಿಸಿ ಹೇಳ್ತೇನೆ ಕೇಳು. ನಿನ್ನ ಅಣ್ಣ ಮಾಡಿದ ಅವಮಾನವನ್ನು ಮರೆಯುತ್ತೇನೆ. ನೀನು ನನಗೆ ಹಣ ಕೊಡೋದು ಪರವಾಗಿಲ್ಲ, ಕೆಲಸದಲ್ಲಿ ಮುಂದುವರಿಯಬಹುದು. ಆದರೆ ನೀನು ಮಾತ್ರ ನನ್ನ ಒಳಗಾಗಬೇಕು. ಅಂದ್ರೆ ಈ ಯೌವನದಿಂದ ಕೊಬ್ಬಿ ಮೆರೆಯುತ್ತಿರುವ ಈ ನಿನ್ನ ದೇಹ ಸಿರಿ ಒಂದು ದಿನ ಒಟ್ಟಿಗಾದ ನನ್ನ ಕಾಮದ ತೀರಿಸಲು ನನ್ನ ಮಂಚಕ್ಕೆ ದಾರಿ ಎರೆಯಬೇಕು. ಇದರಿಂದ ನಿನಗೆ ಲಾಭ ಸುಖ ಎರಡೂ ಸಿಗುತ್ತವೆ. ಏನಂತೀಯ? ಈಗಲಾದ ಅರ್ಥವಾಯ್ತಾ? ಬಾರೇ ನನ್ನ.
ಬಿಡೋ ನನ್ನ ಕೈನ, ಬಿಡೋ ನನ್ನ ಕೈನ. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆಗೈವ ಸಂಘ ಸಂಸ್ಥೆಯ ಸಂಸ್ಥಾಪಕ ಅಂತ ಗೌರವ ಕೊಟ್ರೆ ನನ್ನನ್ನೇ ಮಂಚಕ್ಕೆ ಕರಿತೀಯೇನೋ ನೀಚ.
ಲೇಟ್ ಆದರೂ ಲೇಟೆಸ್ಟ್ ಆಗಿ ತಿಳಿದುಕೊಂಡಿರಲೇ ನನ್ನ ಮನೆ. ಲಕ್ಷಾನುಗಟ್ಟಲೆ ಹಣ ಸುರಿದು ಕೈಯಲ್ಲಿ ರ್ಯಾಂಕ್ ಲಿಸ್ಟ್ ಹಿಡಿದುಕೊಂಡು ಎಷ್ಟೋ ವಿದ್ಯಾರ್ಥಿಗಳಿಗೆ ನೌಕರಿ ಕಬ್ಬಿಣದ ಕಡಲೆಯಾಗಿರುವಾಗ ನಿನಗೆ ನಯಾ ಪೈಸೆ ತಗೊಳ್ಳಲಾರ ನಾನು ನೌಕರಿ ಕೊಟ್ಟೆ. ಯಾಕೆ ಗೊತ್ತಾ? ನೀನೇನು ನನ್ನ ಅತ್ತೆ ಮಗಳು ಅಲ್ಲ, ನನ್ನ ಸಂಬಂಧಿಗಳು ಅಲ್ಲ. ಸಮಯ ಸಂದರ್ಭ ನೋಡಿ ಈ ನಿನ್ನ ದೇಹದ ರುಚಿ ಉಂಡು ತಿಪ್ಪೆ ತರ ಬೀದಿಗೆ ಎಸೆಯಲಕ್ಕೆ ನನ್ನ ಕೋಪನಾಗಿ.
ಮಾರಿ ಕಾಮ ಪಿಶಾಚಿ, ಹೆಣ್ಣಂದ್ರೆ ಕಾಮುಕರ ಭೋಗದ ಬೊಂಬೆ ಅಂತ ತಿಳ್ಕೊಂಡಿದ್ದೀಯೇನೋ? ನೀನು ಕೂಡ ಒಂದು ಹೆಣ್ಣಿನ ಗರ್ಭದಿಂದಲೇ ಜನಿಸಿದವನು ಅನ್ನೋದನ್ನ ಮರಿಬೇಡ. ಸಮಾಜದ ಎದುರು ಗಣ್ಯ ವ್ಯಕ್ತಿಯ ಮುಖವಾಡ ಹಾಕೊಂಡು ಸಮಾಜದ ಸುವ್ಯವಸ್ಥೆಯನ್ನೇ ಹದಗೆಡಿಸುತ್ತಿರುವ ನೀನು ಮನುಷ್ಯನಲ್ಲ, ಕಾಮುಕ ವ್ಯಾಘ್ರ. ಅಂದಾಗ ನಿನ್ನಂಥವನು ಯಾಕೆ ಬೇಕೋ ಈ ಶಿಕ್ಷಣ ನೀಡುವ ವಿದ್ಯಾ ಮಂದಿರಗಳು? ಹಾಳಾದ ಹಣಕ್ಕೋಸ್ಕರ ಒಂದು ಹೆಣ್ಣಿನ ಬಾಳನ್ನೇ ಮಣ್ಣುಗೂಡಿಸಲು ಹೊರಟಿದೆಯಲ್ಲ, ನಿನ್ನಂಥವರನ್ನ ಸುಮ್ಮನೆ ಬಿಡಬಾರ್ದು. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಂಬಿ ಎಣಿಸೋ ಹಾಗೆ ಮಾಡಬೇಕು.
ನನಗೆ ಪೊಲೀಸರಿಗೆ ಒಪ್ಪಿಸುವೆ? ಏ ನಂದಿನಿ! ನಾನು ಹಾಕುತ್ತಿರುವ ಅನ್ನ ತಿನ್ನುವ ನಾಯಿ ನೀನು. ನಿನಗೆ ಕೊಬ್ಬಿರಬೇಕಾದ್ರೆ ನನಗೆ ಬೇಡ. ಅಂದ ಮೇಲೆ ನಾನು ನಿನಗೆ ಕೊಟ್ಟಿರೋ 25 ಲಕ್ಷ ತಗೊಂಡು ತೀರಲೇಬೇಕು. ಏ ನಂದಿನಿ, ಈಗ ಇದೇ ಕ್ಷಣ ಇಲ್ಲೇ ನನ್ನ ರೊಕ್ಕ ಕೊಟ್ಟು ಜಾಗ ಖಾಲಿ ಮಾಡು. ಇಲ್ಲಂದ್ರೆ ನಾನು ಯಾರು ಗೊತ್ತು ತಾನೇ?
ಖಂಡಿತವಾಗಿ ಗೊತ್ತಿದೆ ಸರ್, ತಾವು ಯಾರೆಂದು. ನೋಡಿ, ನಂದಿನಿ ಮೇಡಮ್ ಅವರ ಜೊತೆ ನೀವು ಇಷ್ಟೊತ್ತು ಮಾಡಿರುವ ಸಂವಾದವನ್ನು ಕೇಳೇ ಇಲ್ಲಿ ಬಂದಿಲ್ಲ. ನೋಡಿ, ಮೇಡಮ್ ಅವರು ಕೊಡಬೇಕಾಗಿದೆ 25 ಲಕ್ಷ ರೂಪಾಯಿ ನಾನು ಕೊಡ್ತಾ ಇದ್ದೀನಿ. ನೋಡಿ ಮಿಸ್ಟರ್ ಶಶಿಕಾಂತ್ ಪಾಟೀಲ್, ನಿಮಗೆ ಬೇಕಾಗಿರೋ 25 ಲಕ್ಷ ಸಿಕ್ತಲ್ಲ, ನೀವಿನ್ನು ಜಾಗ ಖಾಲಿ ಮಾಡಬೇಕು, ಇಲ್ಲ ಅಂದ್ರೆ ಕಂಬಿ ಎಣಿಸ್ಬೇಕಾಗುತ್ತದೆ. Mind it.
ಓಹೋ, ಹೀಗೋ ಸಮಾಚಾರ. ನಂದಿನಿ, ನೀನು ಆಲ್ರೆಡಿ ಎಂಗೇಜ್ ಅಂತ ನನಗೆ ಗೊತ್ತಿರಲಿಲ್ಲ. ನೀನಾದ್ರೂ ಹೇಳ್ಬಾರ್ದಿತ್ತ? ಇಂಥ ಒಳ್ಳೆ ಶ್ರೀಮಂತ ಕುರಿಯನ್ನೇ ಬುತ್ತಿಗೆ ಹಾಕೊಂಡಿದ್ದೇನೆ. If you don't mind mister, ನಿನ್ನ ಹೆಸರು ಏನು ತಿಳಿದುಕೊಳ್ಬೋದಾ?
ನನ್ನ ಹೆಸರು ರಾಜಶೇಖರ್ ಅಂತ.
I mean, ನೀನು ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ, ಅಂದರೆ ನಂದಿನಿ ಮೇಡಮ್ ಅವರ ಪಾಠ ಮಾಡುವ ಕಾಲೇಜಿನ ವಿದ್ಯಾರ್ಥಿ ನಾನು. ಅಸಲಿಗೆ ಮುಖ್ಯವಾದ ವಿಷಯ ಬೇರೆನೇದೆ ಕೇಳಿ. ನೀವು ತನ್ನ ಭಕ್ತ ವೈದ್ಯೆಯನ್ನು ತಿಳಿದುಕೊಂಡಿರುವ ಈ ಊರಿನ ಧೀಮಂತ ನಾಯಕ, ಗಣ್ಯ ವ್ಯಕ್ತಿ, ಧರ್ಮಾಧಿಕಾರಿಗಳಾದ ಗುಣಶೇಖರ್ ಅವರ ಏಕೈಕ ಸಹೋದರ ರಾಜಶೇಖರ್ ಅಂತ ನಾನು. ನೋಡಿ ಶಶಿಕಾಂತ್ ಪಾಟೀಲ್, ನೀವೊಬ್ಬ ಈ ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ ಎಂದು ತಿಳಿದುಕೊಂಡಿದ್ದೆ. ಹಲವಾರು ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಜನರ ಜೀವನದಲ್ಲಿ ದಾರಿದೀಪ ಆಗ್ತೀರಂತ. ಆದರೆ ಇಂದು ಗೊತ್ತಾಯ್ತು ನೀವೊಬ್ಬ ಗೋಮುಖ ವ್ಯಾಘ್ರ ಎಂದು, ಕಾಮುಕ ಎಂದು. ನೋಡಿ, ನಿಮ್ಮ ಜೊತೆಗೆ ಹೆಚ್ಚಿಗೆ ವಾದ ಮಾಡಲು ನನಗೆ ಮನಸ್ಸಿಲ್ಲ. ನಿಮಗೆ ಬೇಕಾಗಿರೋ ಹಣ ಸಿಕ್ಕಿತಲ್ಲ, ಹೊರಟು ಹೋಗಿ ಇಲ್ಲಿಂದ.
ಕೂಲ್ ಮರಿ ಕೂಲ್, ಹೊರಟು ಹೋಗುತ್ತೇನೆ. ನಾನು ನಿನಗೆ ಒಂದು ವಿಷಯ ಕೇಳುತ್ತೇನೆ. ಇಷ್ಟೊಂದು ಹಣ ನೀನು ದಿಢೀರಂತ ನಂದಿನಿಗೋಸ್ಕರ ಕೊಟ್ಟೆಯಲ್ಲ, ಅವಳು ನಿನಗೆ ಈ ಸಾಲ ಹಿಂದಿಸಿ ಕೊಡುತ್ತಾಳ ರಾಜಶೇಖರ್?
ಆ ಚಿಂತೆ ನಿಮಗೇಕೆ ಸರ್? ನೋಡಿ, ನಾನು ಈ ಹಣವನ್ನ ಸಾಲವಾಗಿ ಕೊಟ್ಟಿದ್ದೇನೆ ಅಂತ ನಿಮಗೆ ಯಾರು ಹೇಳಿದ್ದು? ಮೇಡಮ್ ಅವರು ನನಗೆ ವಿದ್ಯೆ ಕಲಿಸುವ ಗುರುಗಳು. ನಾನು ಅವರಿಗೆ ಗುರು ಕಾಣಿಕೆಯಾಗಿ ಕೊಟ್ಟಿದ್ದೆ. ನನ್ನ ಕಣ್ಣ ಎದುರೇ ನಮ್ಮ ಗುರುಗಳಿಗೆ ಅನ್ಯಾಯವಾಗ್ತಿದ್ರೆ ಅದನ್ನು ನೋಡಿಕೊಂಡು ನಾನು ಹೇಗೆ ಸುಮ್ಮನೆ ಕೂಡಲಿ? ನೋಡಿ ಮಿಸ್ಟರ್, ಹೆಚ್ಚಿಗೆ ವಾದ ಮಾಡದೆ ನೀವಿಂದ ಹೊರಡಬಹುದು. ನೋಡಿ, ಇನ್ನು ಮುಂದೆ ನಂದಿನಿ ಮೇಡಮ್ ಅವರ ತಂಟೆಗೆ ಏನಾದರೂ ಬಂದಿದ್ದೆ ಆದರೆ ಪರಿಣಾಮ ನೆಟ್ಟಗಿರೋದಲ್ಲ, ಹುಷಾರ್.
ಅರ್ಥವಾಯ್ತು. ಈಗ ನನ್ನ ಹಣ ನನಗೆ ಸಿಕ್ಕಿದಾಯ್ತು. ಆ ಮಿಸ್ ನಂದಿನಿ, ಇನ್ನು ಮುಂದೆ ನನ್ನಿಂದ ನಿಮಗೆ ಯಾವ ತೊಂದರೆ ಆಗೋದಿಲ್ಲ. ನಿಮ್ಮ ಕೆಲಸ ನೀವು ಮುಂದುವರಿಸಿ. ಆ Mister Rajashekhar, you will continue enjoy.
ಇವತ್ತು ನೀನು ನನ್ನ ಪಾಲಿನ ವಿದ್ಯಾರ್ಥಿ ಆಗಿ ಬರಲಿಲ್ಲಪ್ಪ, ನನ್ನ ಪಾಲಿನ ದೇವರ ಹಾಗೆ ಬಂದೆ. ನೀ ನನ್ನ ಮೇಲಿಟ್ಟಿರುವ ಗೌರವಕ್ಕೆ ನಾನು ಸದಾ ಕಾಲ. ಆದ್ರೆ ಈ ನಿನ್ನ ಉಪಕಾರನ ನಾನು ಹೇಗೆ ತೀರಿಸಲಿ ನನಗೊಂದು ಗೊತ್ತಾಗ್ತಿಲ್ಲ.
ಮೇಡಮ್, ಈ ತರ ಮಾತಾಡಬೇಡಿ. ಶಿಕ್ಷಕ ವೃತ್ತಿ ಬಹಳ ಉನ್ನತವಾದದ್ದು. ಅದಕ್ಕೆ ಅನುಭವಿಗಳು ಹೇಳುತ್ತಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಎಂದು. ಅಂದ ಮೇಲೆ ನಾನು ಮಾಡಿರುವುದು ಬಹಳ ಚಿಕ್ಕ ವಿಷಯ ಮೇಡಮ್, ತಲೆ ಕೆಡಿಸ್ಕೋಬೇಡಿ.
ಯಾರು ಹೇಳ್ತಾರಪ್ಪ ಇದು ಚಿಕ್ಕ ವಿಷಯ ಅಂತ? ಇಂಥ ಕಷ್ಟದ ಸಮಯದಲ್ಲಿ ನೀ ನನ್ನ ಪಾರು ಮಾಡಿದೀಯ ಅಂದಾಗ ಇದಕ್ಕೆ ಪ್ರತ್ಯುಪಕಾರವಾಗಿ ನಾನು ನಿನಗೆ ಏನ್ ಕೊಡ್ಲಿ? ಹಣ ಮರಳಿ ಕೊಟ್ರೆ ಅದು ತಪ್ಪಾಗುತ್ತೆ.
ಮೇಡಮ್, ಮೇಡಮ್, ನಿಮಗೆ ಇಷ್ಟೊಂದು ನನ್ನ ಸಹಾಯ ಭಾರವಾದರೆ ಸಮಯ ಬಂದಾಗ ನಾನೇ ಅದನ್ನು ಕೇಳಿ ಪಡೆದುಕೊಳ್ತೇನೆ. ಸಮಾಧಾನ ಮಾಡ್ಕೊಳ್ಳಿ ಮೇಡಮ್.
ಅಪ್ಪ, ನನಗೀಗ ಸಮಾಧಾನವಾಯ್ತು. ಮುಂದೊಂದಿನ ಖಂಡಿತವಾಗ್ಲೂ ನಾನು ನಿನ್ನ ಉಪಕಾರದ ಋಣ ತೀರಿಸೇ ತೀರಿಸ್ತೀನಪ್ಪ. ಸರಿ, ನನಗೆ ಟೈಮ್ ಆಯ್ತು, ನಾನಿನ್ ಬರ್ತೀನಿ.